ಎಲ್ಲರಿಗೂ ನಮಸ್ಕಾರ. ನಾನು ಇತ್ತೀಚೆಗೆ ಯಾವುದು ರಾಮ ಮಂದಿರ ಮತ್ತೆ ಬಾಬರಿ ಮಸೀದಿಯ ವಿಚಾರವಾಗಿ ಚರ್ಚೆ ಮಾಡಿದೆ. ಅದರಿಂದ ಇಡೀ ಕರ್ನಾಟಕದಲ್ಲಿ ಅಲ್ಲೋಲ ಕಲ್ಲೋಲ ಆಯಿತು. ಕೊನೆಗೆ ಕ್ಷಮೆ ಕೇಳಬೇಕು ಅಂತ ತುಂಬ ಜನರ ಅಭಿಪ್ರಾಯ ಬಂತು. ಕ್ಷಮೆ ನಾನು ಕೇಳಿದೆ. ಆದರೆ ನಾನು ಅಲ್ಲೂ ಹೇಳಿದೆ, ಕ್ಷಮೆ ನಾನು ಕೇಳೋದಲ್ಲಪ್ಪ, ಕ್ಷಮೆ ಯಾರು ಕೇಳಬೇಕು ಗೊತ್ತಾ? ನಿಮ್ಮ ಅನುಕೂಲಕ್ಕೋಸ್ಕರ ರಾಮಾಯಣವನ್ನ ನಿಮ್ಮ ಹೊಟ್ಟೆಪಾಡಿಗೋಸ್ಕರ ಯಾವುದೋ ಒಂದು ಪುರಸ್ ರಾಜ್ಯ ಪ್ರಸಿದ್ಧಿ ಇನ್ನು ಏನೋ ಆ ನಿಮ್ಮ ಏನೋ ಹೊಟ್ಟೆಪಾಡಿಗೋಸ್ಕರ ನೀವು ಎಷ್ಟೋ ಬರೆದಿದ್ದೀರ, ಎಷ್ಟೋ ಬರೆದಿದ್ದೀರ. ಅಲ್ಲೂ ಹೇಳಿದೆ ನಾನು, ಕರ್ನಾಟಕದಲ್ಲಿ ಕೇಳಿದರೆ ಸೀತೆಯರು, ಅಯ್ಯೋ ಸೀತೆ ರಾವಣನ ಪಕ್ಕ ದುಶ್ಮನ್, ಹಾ ಸೀತೆಯನ್ನ ಅಪಹರಣ ಮಾಡ್ದ ಅಂತ. ಹೊರಗಡೆ ಕೇಳಿದ್ರೆ ಏನ್ ಹೇಳ್ತಾರೆ? ರಾವಣ ಸೀತೆಗೆ ಸ್ವಂತ ತಂದೆ ಅಂತೆ, ಸೀತೆ ರಾವಣನ ಸ್ವಂತ ಮಗಳಂತೆ. ರಾಮನಿಗೂ ಸೀತೆಗೂ ಪ್ರೀತಿ ಇತ್ತಂತೆ. ಆ ಪ್ರೇಮ ವಿವಾಹಕ್ಕೆ ರಾವಣ ಅಡ್ಡಿದ್ದಂತೆ. ಆಗ ಆ ರಾಮ ಸೀತೆಯನ್ನ ಕರ್ಕೊಂಡೋಗಿ ಏನಂತಾರೆ ಅಪಹರಣ ಮಾಡಿಬಿಟ್ಟು ಮದುವೆ ಆಗ್ತಾರಂತೆ. ಈ ರಾವಣಂಗೆ ಮಗಳ ಮೇಲೆ ಅಪಾರವಾದ ಭಕ್ತಿ, ಒಂದು ಪ್ರೀತಿ, ನನ್ನ ಮಗಳು ನನ್ನ ಮಗಳು ಅಂತ. ಅದಕ್ಕೆ ನನ್ನ ಮಗಳು ನನ್ನ ಜೊತೆನೇ ಇರಬೇಕು ಅಂತ. ಯಾಕಂದ್ರೆ ರಾವಣ ಏನೋ ಬ್ರಾಹ್ಮಣ ಅಂತೆ, ಆ ರಾಮಕ್ಷತ್ರಿಯ ಅಂತೆ, ಶೂದ್ರ ಅಂತೆ. ಆ ಕಾರಣಕ್ಕೆ ಒಂದು ಜಾತಿ ಭೇದದಲ್ಲಿ ಮತ್ತೆ ಸನ್ಯಾಸಿ ವೇಷದಲ್ಲಿ ಬಂದು ಅಪಹರಣ ಮಾಡ್ಕೊಂಡು ಹೋಗ್ತಾರಂತೆ. ರಾಮ ಫಸ್ಟ್ ಹೇಳಿರ್ತಂತ್ರಿ, ಈ ಒಂದು ಲಕ್ಷ್ಮಣ ರೇಖೆಯನ್ನ ದಾಟ ಹೋಗ್ಬೇಡ ಅಂತ. ಆದ್ರೂ ಸನ್ಯಾಸಿ ವೇಷದಲ್ಲಿ ಬಂದುಬಿಟ್ಟು ತಂದೆ ತಂದೆ ಅಂತೆ, ನನಗೆ ಗೊತ್ತಿಲ್ಲ, ಇದು ನಾನು ಓದಿರೋ ರಾಮಾಯಣದಲ್ಲಿರೋದು. ರಾವಣ ಅಪಹರಣ ಮಾಡ್ಕೊಂಡು ಹೋಗ್ತಾನಂತೆ. ಅದಕ್ಕೆ ಮತ್ತೆ ರಾಮನಿಗೆ ಕೋಪ ಬಂದು, ನನ್ನ ಹೆಂಡತಿಯನ್ನ ಅಪಹರಣ ಮಾಡ್ಕೊಳ್ಳೋಕೆ ಹೇಗೆ ಸಾಧ್ಯ ಇದು, ನಾನು ಮತ್ತೆ ನನ್ನ ಹೆಂಡತಿನ ಪಡಿಬೇಕು ಅನ್ನೋ ಕಾರಣಕ್ಕೆ ಲಂಕಾ ಯುದ್ಧ ಆಯ್ತಂತೆ. ಆ ಲಂಕಾ ಯುದ್ಧದಲ್ಲಿ ಆ ಉದ್ಘಾಟನೆ ಅನ್ನೋದು ಒಂದು ಇರುತ್ತಲ್ವ, ಉದ್ಘಾಟನೆ, ಆ ಹೋಮ ಅಂತ ಒಂದು ಆಗುತ್ತಲ್ಲ, ಆ ಹೋಮ ಮಾಡ್ಬೇಕಾದ್ರೆ ಬ್ರಾಹ್ಮಣರು ಬೇಕು. ಇವತ್ತಿಗೂ ನೀವು ನೋಡಿ, ಆವಾಗಲ್ಲ ಇವತ್ತಿಗೂ ಅಷ್ಟೇ, ನಾವಿವತ್ತು ಬ್ರಾಹ್ಮಣರನ್ನು ದ್ವೇಷಿಸ್ಬೋದು, ಏನೇ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ರಾಜಕೀಯ, ಇನ್ನೊಂದು ಮತ್ತೊಂದು, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಬ್ರಾಹ್ಮಣರೇ ಬೇಕು. ದೇವಸ್ಥಾನಕ್ಕೆ ಹೋಗ್ತೀವಿ, ಅವ್ರು ಪೂಜೆ ಮಾಡೋದು ಅವರೇ. ಹಾಗೆ ರಾವಣ ಮಹಾಬ್ರಾಹ್ಮಣ ಆಗಿರ್ತಾನೆ. ಆದ್ರೂ ಆ ದ್ವೇಷವನ್ನು ಮರೆತು ರಾವಣನ ಆ ರಾಮನ ಕೈಗೆ ಕಂಕಣವನ್ನ ಕಟ್ಟಿ ಜೈ ವಿಜಯಭವ ಅಂತಾನೆ. ಜೈ ವಿಜಯಭವ ಅಂದ್ರೆ ವಿಜಯವಾಗ್ಲಿ ನಿನಗೆ, ಈ ಒಂದು ಯುದ್ಧದಲ್ಲಿ ಜಯ ಸಿಗ್ಲಿ ಅಂತ ಅರ್ಥ ಆಯ್ತಲ್ಲ. ನಾನು ಅದನ್ನೇ ಹೇಳಿದ್ದು, ನಾನು ಓದಿರೋ ರಾಮಾಯಣದಲ್ಲಿ ಹೇಳಿದೆ. ಆಯ್ತು, ಅದೆಲ್ಲ ಬಿಟ್ಬಿಡಿ, ಕ್ಷಮೆ ಕೇಳಾಯ್ತು. ಕ್ಷಮೆ ಹೆದರ್ಕೊಂಡು ನಾನು ಕೇಳಲೇ ಇಲ್ಲ ಇವತ್ತಿನವರೆಗೂ, ನನಗೆ ಭಯನೇ ಇಲ್ಲ. ಯಾಕೆ ಭಯ ಪಡಬೇಕು? ಯಾಕೆ ಭಯ ಪಡಬೇಕು? ಹುಟ್ಟೋದೊಂದ್ಸರಿ, ಸಾಯೋದೊಂದ್ಸರಿ ಮನುಷ್ಯ, ಮಧ್ಯದಲ್ಲಿ ನಮ್ಮ ಜೀವನ ಇರುತ್ತೆ. ಯಾರಿಗೆ ಭಯ ಪಡಬೇಕು? ಹುಟ್ಟಿಸಿದ ಅಪ್ಪ ಅಮ್ಮನಿಗೆ, ಮನೆ ದೇವರಿಗೆ ಅಷ್ಟೇ ತಾನೆ. ಸತ್ಯವನ್ನೇ ಹೇಳುವಂಥದ್ದು ನಮ್ಮ ನೀತಿ. ಆಯ್ತು, ನಾನು ಇನ್ನೂ ಒಂದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕ್ಷಮೆ ಕೇಳಿದ್ರಲ್ಲಿ ನನಗೆ ಏನು ತಲೆ ಬಾಗ್ಸೋ ಅಂತ, ನಾನು ತಲೆಬಾಗಿ ಕ್ಷಮೆ ಕೇಳಿದೆ. ಯಾಕೆ? ಅದು ಏನ್ ಚಿಕ್ಕತನ ಅಲ್ಲ, ಅದು ಕ್ಷಮೆ ಕೇಳದವನೆಲ್ಲ ದೊಡ್ಡವನೇ ಅಲ್ವಾ? ಕ್ಷಮೆ ಕೇಳಿದ ಕೂಡಲೇ ಅವನು ಚಿಕ್ಕವನಾಗ ಆಗಲ್ಲ. ಕ್ಷಮೆ ಕೇಳಿದ್ರೆ ಅವನು ದೊಡ್ಡವನೇ ಆಗ್ತಾನೆ ಯಾವತ್ತು. ಕ್ಷಮೆ ಕೇಳಿದವರೆಲ್ಲ ಇವತ್ತು ದೊಡ್ಡ ಮಟ್ಟದಲ್ಲೇ ಬೆಳೆದಿದ್ದಾರೆ. ನಾನು ಹೇಳ್ತಿರೋದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬ ಅಂಬೇಡ್ಕರ್ ಅವರ ಅಭಿ ಆ ಒಂದು ಅಭಿಮಾನಿ ನಾನು, ಅನುಯಾಯಿ ನಾನು. ನಂಗೆ ತುಂಬಾ ಮೊನ್ನೆಯಿಂದ ಬೇಜಾರಾಗ್ತಿದೆ, ಮಾತಾಡ್ಲಿಕ್ಕೆ ನನಗೆ ಆಗ್ತಾ ಇಲ್ಲ. ಒಂದು ಸತ್ಯ ಹೇಳಿದ್ರೆ ಪ್ರಪಂಚ ಇಷ್ಟು ನನ್ನನ್ನು ವಿರೋಧ ಮಾಡ್ತಲ್ಲ ಅಂತೇಳಿ. ಆಯ್ತು, ಪರವಾಗಿಲ್ಲ. ನಾನು ಹೇಳ್ತಿರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ಈ ಈ ಭಾರತ ದೇಶದಲ್ಲಿ ಎಷ್ಟು ದೇವಸ್ಥಾನಗಳು ಬೆಳೆಯುತ್ತೋ ಅಷ್ಟು ಭಿಕ್ಷುಕರುಗಳು ಬೆಳೀತಾರೆ, ಎಷ್ಟು ಶಾಲೆಗಳು ಬೆಳೆಯುತ್ತೋ ಅಷ್ಟು ವಿದ್ಯಾವಂತರು ಬೆಳೀತಾರೆ, ಪ್ರಜ್ಞಾವಂತ ಭಾರತ ನಾಗರಿಕರು ಬೆಳೀತಾರೆ ಅಂತ ನಾನು ಅದನ್ನೇ ಹೇಳಿದ್ದು. ಏನು ಏನು ಆರ್ಭಟಗಳು, ಹಾ ಬೇಜಾರತ್ತೆ. ಈಗ ಒಂದ್ ನಿಮಿಷ, ನನ್ನ ಮನೆಗೂ ಬಂದಿದ್ರು ನನ್ನ ಮನೆಗೂ ಬಂದಿದ್ರು ಇತ್ತೀಚೆಗೆ, ಸರ್ ರಾಮ ಮಂದಿರ ಆಗ್ತಾ ಇದೆ ಹಿಂಗೆ ಹಿಂಗೆ ಸ್ವಲ್ಪ ದೇಣಿಗೆ ಕೊಡಿ ಅಂತ. ನಾನು ಅದಕ್ಕೆ ಹೇಳಿದೆ, ನಾನು ರಾಮನ ವಿರೋಧಿನೂ ಅಲ್ಲ, ಅಲ್ಲಾನ ವಿರೋಧಿನೂ ಅಲ್ಲ, ಯೇಸು ವಿರೋಧಿ ಅಲ್ಲ, ನಾನೊಬ್ಬ ದೇಶಭಕ್ತ. ಆಯ್ತು, ಎಷ್ಟು ಬೇಕು? ಎಷ್ಟು ನಿಮ್ಮ ಪ್ರೀತಿ ಸರ್? ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟಿದ್ದೀನಿ. ಎಲ್ಲಿ ಬೇಕಾದ್ರೆ ಈ ನ್ಯೂಸ್ ಚಾನೆಲ್ಗಳನ್ನ ನ್ಯೂಸ್ ಚಾನಲ್ ಅಲ್ಲಿ ನೀವು ಬೇಕಾದ್ರೆ ಪ್ರಸಾರ ಮಾಡಿ. ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟಿದ್ದಕ್ಕೆ ಸಾಕ್ಷಿ ಇದೆ. ಹಾಕಿದ್ರು, ಬಂದೆ, ಆಯ್ತು ಸರಿ, ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟೆ. ಬಂದ್ರು, ಒಳಗಡೆ ಬಂದ್ರು, ಕೂತ್ರು. ಅವರಿಗೆ ಆ ಏನು ರಾಮಪಾನ ಅಂತ ನಾನು ಅದು ಖುಷಿಯಲ್ಲೇ ಕೊಟ್ಟೆ ನಾನು. ಆಯ್ತು, ರಾಮಪಾನಕ ಅಂತ ಕೊಟ್ಟೆ. ಬೆಲ್ಲದ ನೀರು ಗೊತ್ತಲ್ಲ, ಪಾನಕ ಅದೇ ಅಲ್ವಾ ರಾಮಪಾನ, ಅದು ಕೊಟ್ಟು ಆಮೇಲೆ ಒಂದೇ ಒಂದು ಮಾತು ಹೇಳಿದೆ ನನ್ನ ಹತ್ರ, ನನ್ನ ಹತ್ರ ಒಂದೇ ಒಂದು ಮಾತು ಹೇಳಿದ್ರು ನನ್ನ ಹತ್ರ, ಸರ್ ಜಾಸ್ತಿ ಮುಸ್ಲಿಮರಿಗೆ ನೀವು ಬಕೆಟ್ ಹಿಡಿಬೇಡಿ ಅಂತ. ನಾನು ಅದಕ್ಕೆ ಹೇಳಿದೆ, ಮುಸ್ಲಿಮರಿಗೆ ಬಕೆಟ್ ಹಿಡಿಯೋದಲ್ಲಪ್ಪ, ಅವರು ನಮ್ಮ ದೇಶದ ಪ್ರಜೆ, ಯಾಕೆ ರಾಮನ ಹೆಸರಲ್ಲಿ ಹಿಂಸೆ ಮಾಡ್ತೀರಾ? ಸರಿ, ಹತ್ತು ಸಾವಿರ ರೂಪಾಯಿ ನಾನು ಕೊಡ್ತಾ ಇದ್ದೀನಿ, ಇನ್ನು ಮುಂದೆಯಿಂದ ನೀವು ಮುಸಲ್ಮಾನರಿಗೆ ಹಿಂಸೆ ಮಾಡಬಾರ್ದು. ಹಾ, ಪರವಾಗಿಲ್ಲ. ಈಗ ಏನು ಅಯೋಧ್ಯ ಇಲ್ಲಿ ರಾಮ ಮಂದಿರ ಏನೋ ನಿರ್ಮಾಣ ಆಗಿದೆಯಲ್ಲ, ಪಕ್ಕದಲ್ಲಿ ಐದು ಎಕರೆ ಜಾಗ ಕೊಟ್ಟಿದೆ ಅಲ್ವಾ, ಅಲ್ಲೊಂದು ಮಸೀದಿ ಇವರು ಕಟ್ಟಿದ್ರೆ ನನ್ಗೆ ಸಂತೋಷ ಆಗ್ತಿತ್ತು. ಕಟ್ಟಿದಿದ್ರೆ ಅದೊಂದು ಸೌಹಾರ್ದತೆ ಸಂಕೇತ ಆಗ್ತಿತ್ತು. ಮುಸಲ್ಮಾನರು ಹಿಂದೂಗಳು ಇಬ್ಬರು ಹೋಗಿ ಪ್ರಾರ್ಥನೆ ನಮಾಜ್ ಮಾಡ್ಕೊಂಡು ಬರ್ತಿದ್ರು. ಅದು ಬಿಡಿ, ಏನೋ ನನಗೆ ಗೊತ್ತಿಲ್ಲ. ಆಯ್ತು, ರಾಮ ಮಂದಿರ ನಿಮ್ಮ ಇಷ್ಟದ ಪ್ರಕಾರ ನಡೀತು ತಾನೆ, ನಡೀತಲ್ವಾ? ಇನ್ನು ಮುಂದೆ ಮುಸಲ್ಮಾನರಿಗೆ ಹಿಂಸೆ ಕೊಡೋದು, ಶ್ರೀ ಜೈ ಶ್ರೀರಾಮ ಹೇಳುವಂತೆ ಹೊಡೆಯೋದು, ಮರ ಕಟ್ಟಾಕೋದು, ಉಚ್ಚೆ ಕೊಡಿಸೋದು ಬಾಟ್ಲಲ್ಲಿ, ಇದೆಲ್ಲ ಮಾಡಬೇಡಿ. ಇಷ್ಟು ಹೇಳಿ ನಾನು ಕಳಿಸಿ, ನಾನು ರಾಮ ಮಂದಿರಕ್ಕೆ ಹತ್ತು ಸಾವಿರ ರೂಪಾಯಿ ನಾನು ಕೊಟ್ಟಿದ್ದೀನಿ. ಹಾಗೆ ನಾ ಮುಸಲ್ಮಾನರು ಅಲ್ಲಿ ಸರ್ ದರ್ಗಾ ಅದು ಇದು ಮಾಡ್ತಾ ಇದ್ದೀವಿ ಹೊಸದಾಗಿ, ಏನೋ ಒಂದು ಸ್ವಲ್ಪ ಅನ್ನದಾನ ಮಾಡ್ತಾ, ಅದಕ್ಕೂ ಕೊಟ್ಟಿದ್ದೀನಿ ನಾನು. ಆ ಉಳ್ಳಾಲ ದರ್ಗಾಕ್ಕೂ ನಾನು ಕೊಟ್ಟಿದ್ದೀನಿ, ಆ ಸೆಂಟ್ ಲಾರೆನ್ಸ್ ಚರ್ಚಿಗೂ ಕೊಟ್ಟಿದ್ದೀನಿ. ಹೇಳಿದ್ದು ನಾನು ಅಂತ ಮತ್ತೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬಿಡಿ, ಅಂತ ದೊಡ್ಡ ಶ್ರೀಮಂತ ಅಲ್ಲ, ನಾನೊಬ್ಬ ಬಡ ಹೋರಾಟಗಾರ, ನಾನೊಬ್ಬ ನಾನೊಬ್ಬ ಜಾತ್ಯತೀತವಾದಿ ಚಿಂತಕ ಹೋರಾಟಗಾರ. ನಾನು ಕಷ್ಟದಲ್ಲಿ ಬದುಕ್ತೀನಿ, ನನ್ನ ಹತ್ರ ಇದ್ದಷ್ಟು ನಾನು ಕೊಟ್ಟಿದ್ದೀನಿ. ಹಾ, ಮತ್ತೆ ಅದೇ ಏನೋ ಕಾಂಗ್ರೆಸ್ ಇಂದ ಬರುತ್ತೆ, ಮುಸ್ಲಿಂ ಕೊಡ್ತಾರೆ, ಕ್ರಿಶ್ಚಿಯನ್ ಕೊಡ್ತಾರೆ, ಅದೆಲ್ಲ ತಿಳ್ಕೊಬೇಡಿ. ನಾನು ಈಗಲೂ ಕೊನೆಯದಾಗ ಹೇಳ್ತೀನಿ, ಆಯ್ತು ರಾಮ ಮಂದಿರ ಆಯ್ತು ತಾನೆ, ಇದಕ್ಕೋಸ್ಕರನೇ ತಾನೆ ಸಾವಿರದ ಒಂಬೈನೂರ ತೊಂಬತ್ಮೂರರಿಂದ ಇವಾಗ ಮೂವತ್ತೊಂದು ವರ್ಷದಿಂದ ಹೋರಾಟ ಆಗಿದೆ. ಆಯ್ತು, ರಾಮ ಮಂದಿರ ಆಯ್ತಾನೆ. ಇನ್ನಾದ್ರೂ ದಯವಿಟ್ಟು ನಿಮ್ಮಲ್ಲಿ ನಾನು ಈಗಲೂ ತಲೆಬಾಗಿ ನಾನು ಕೇಳ್ತಾ ಇದ್ದೀನಿ, ಹಿಂದೂ ಮುಸಲ್ಮಾನರು ಒಟ್ಟಾಗಿ ಬದುಕಿ, ದಯವಿಟ್ಟು ದೇಶದ ಸಂಸ್ಕೃತಿಯನ್ನು ಉಳಿಸಿ. ಹಾ, ನಾವೆಲ್ಲರೂ ಭಾರತೀಯರಾಗಿ ಉಳಿಯೋಣ, ಭಾರತ ಮಾತೆಯ ಸೇವನೆ ಮಾಡೋಣ. ಹಾ, ಭಾರತದ ಒಂದು ಸಂಸ್ಕೃತಿ, ಐಕ್ಯತೆ, ಏಕತೆಯನ್ನು ಉಳಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಜೈ ಭೀಮ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ಕಾರ ಎಲ್ರಿಗೂ.